ಮುಂದೊಂದೇನದ ಕೇಸ್ ಬತ್ರಿ ಪೊಲೀಸ್ ಠಾಣಕ.
ಹೌದು.
ಅದು ಶಿವರಾತ್ರಿ ಟೈಮ, ಎಲ್ಲಿ ಬೇಕಲ್ಲಿ ಕಣ ನಡೆದಿದ್ದು.
ಹೌದು ಹೌದ್ರಿಪ್ಪ.
ಫೌಜ್ದಾರ್ ಅಗದಿ ಲಗಾಮ್ ಹಾಕಿ ತಡಿಗಿಡಿ ಹಾಕಿ ಕುದುರೆ ಮ್ಯಾಗ ಕೂತು ಬಿಟ್ಟನಪ್ಪ PSI.
ಹೌದು ಹೌದ್ರಿಪ್ಪ.
ಅಗದಿ ಸರಿಯಾಗಿ ಬತ್ರಿ ಊರ ದಾಟಿ ಏರ್ ಹತ್ತುತನ.
ಹೌದು ಹೌದು.
ಹೋಟೆಲ್ದೊಳಗಿನ ಬೆಕ್ಕ ಆಗು, ದಾಸೋಹ ಮಠದನ ನಾಯಿ ಆಗು, ಗಟಾರದೊಳಗಿನ ಹಂದಿ ಆಗು, ಪುಕ್ಕಟ ಸಿಗ್ತೈತಿ. ಏ ಹೋಟೆಲ್ದೊಳಗಿನ ಬೆಕ್ಕಾಗು, ದಾಸೋಹ ಮಠದನ ನಾಯಿ ಆಗು, ಗಟಾರದೊಳಗಿನ ಹಂದಿ ಆಗು, ಪುಕ್ಕಟ ಸಿಗ್ತೈತಿ. ಏ ನೀನೇ ದೇವರಂತ ನಿನಗ ಯಾರ ಮಾತ್ರ ಅಂದಾರಂದಿ,
ಹೌದು ಹೌದ್ರಿಪ್ಪ, ಕೇಳ್ತಾರ್ರಿಪ್ಪ ಅವರು.
ತನ್ನ ಬಿಟ್ಟು ದೇವರೇ ಇಲ್ಲ ಬಂಗಾರ ಐತಿ. ನೀನು ನಿಂದೆ ಆಡಿದೊಡೆ ನನಗೇನು ಬಡತನ ಐತಿ. ಆ ಶುಕ್ರ ನಾಯಿ ಅಂತೆ ಎದ್ದು ಬಗಳ ಬ್ಯಾಡ ಕೈಯಾತಿ. ಏ ದೀನಕರ್ನ ಕಣ್ಣಾಗ ಹೊಳ್ಳಿ ಮಣ್ಣು ಹಾಕದಂಗ ಮಾಡಿದಿ ತಂಗಿ, ಅದೇ ಮಣ್ಣ ಹೊಳ್ಳಿ ನಿನ್ನ ಕಣ್ಣಾಗ ಬೀಳ್ತೈತಿ. ಏಳಗೇಡಿಗೆ ಎಳದ ಮನಗಿದ್ರ ತಾಳಾರ್ದೆ ಬಾವಿಗೆ ಬಿತ್ತು.
ಹೌದ್ ಹೌದ್ರಿ.
ಮುಗ್ಗಲಗೇಡಿ ಹೆಂಗಸ ನಿನಗ ಹೇಳುವುದೇನೈತಿ? ಆಗಲಾಗ ಕತ್ತಿ ಬಿದ್ದಾವ ಮಂದಿ ನೊಣ ತೆಗಿಬೇಕಂತಿ, ಎದ್ದು ಹೇಳುದಾಗಲಾರ್ದ ಬಟಿಗಿ ಸೀರ್ಯಾಗ ಹೇಳ್ತೀಯ. ಯಾವಾಗಲೂ ದುಡಿದು ತಿನ್ನು, ಆರೋಗ್ಯದಿಂದ ಇರುವಿ ನೀನು. ಆರೋಗ್ಯವೇ ಭಾಗ್ಯವೆಂದು ಶ್ರುತಿ ಬರೆದೈತಿ. ದೇವರ ಇಲ್ಲೆಂಬುದು ಚಾರ್ವಾಕ ಚಾಂಡಲರ ಮಾತು, ಚಾಂಡಲರ ಮಾತು. ಇವರಿಗೆ ಮುಕ್ತಿ ಹ್ಯಾಂಗ ದೊರದಿತೋ ಹ್ಯಾಂಗ ದೊರಕೀತು.
ಉತ್ತಮ ನಾಯಿ ಅಂತ ಹೊರಟಿದ್ರು ಪಲ್ಲಕ್ಕಿ ಮ್ಯಾರ ಸೋತೋ, ಪಲ್ಲಕ್ಕಿ ಮ್ಯಾರ ಸೋತೋ. ಸತ್ತ ಹಂದಿನ ಅತಿಗೆ ಪಲ್ಲಕ್ಕಿ ಹಂಗೆ ಜಿಗದೇತೋ. ಹೂವಿನ ಸುವಾಸನೆ ಈ ಹಂದಿ ಹ್ಯಾಂಗ ಹಿಡಸಿ, ಹ್ಯಾಂಗ ಹಿಡಸೀತೋ. ಓ ಸ್ವಾಮಿ ಕುದುರಿ ಫೌಜ್ದಾರ ಕುದುರಿ ಕತಿ ಹೇಳದಂಗೆ ಆದೇತೋ. ಅಂದ್ರ ಆಗಿನ ಕಾಲದಾಗ ಆಫೀಸರ್ ಎಲ್ಲ ಈಗಿನಂಗೆ ಸೈಕಲ್, ಮೋಟ್ರ, ಜೀಪ, ಕಾರ, ಬಸ್ಸ ಇಂಥವು ಇದ್ದಿದ್ದಿಲ್ರಿ ಅವಾಗ. ನಿಮಗೆಲ್ಲ ಗೊತ್ತೇ ಅದಲ್ಲ.
ಹೌದು ಹೌದ್ರಿ.
ಅವಾಗ ಬರೀ ಕುದುರೆ ಸವಾರಿ ಮಾಡಿ ತಿರುಗಾಡ್ತಿದ್ರು ಗೌರ್ಮೆಂಟ್ದವರು.
ಹೌದು.
ಅಗದಿ ಒಂದು ಸ್ವಾಮಿ ಬಲ್ಲಿ ಕಾಠಿಯಾವಾಡಿ ಜಾತಿ ಮರಿ ಇತ್ರಿ ಕುದುರಿ.
ಹೌದು ಹೌದ್ರಿ.
ಫೌಜ್ದಾರ್ ಬಾಜಾರಕ್ಕೆ ಬಂದ, ಅವನ ಮನಸ್ಸಿಗೆ ನಡತ್ರಿಪ್ಪ ಕುದುರಿ.
ಏನ್ ಮಾಡ್ತಾರ್ರಿ?
ಮನಸ್ಸಿಗೆ ನಟ್ಟಿ, ಸ್ವಾಮಿ ಇದಕ್ಕೆ ಏನು ಹೇಳ್ತಿ?
ಹೌದು.
ಏ ಹಿಂಗ್ರಿ, 1000 ಆದ್ರೂ ಕೊಡ್ತೀನಿ ಅಂದ. ಆಗಿನ ಕಾಲದಾಗ 1000 ಅಂದ್ರೆ ದೊಡ್ಡದಲ್ರಿ.
ಹೌದು ಹೌದು, ದೊಡ್ಡ ಕಿಮ್ಮತ್ತ.
ಫೌಜ್ದಾರಿಗೆ ಏನು ಕಿಮ್ಮತ್ ಅನಿಸಲಿಲ್ಲ. ಕೊಟ್ಟ. ಕೊಟ್ಟು ತೊಗೊಂಡು ಹೋಗಿಬಿಟ್ಟ ಮನೆಗೆ. ಮನಗಂಡೆಲ್ಲ ಕಡ್ಲಿ, ಬ್ಯಾಳಿ, ಗೋಧಿ ಎಲ್ಲ ಇಂಥವೆಲ್ಲ ತಿನ್ನಿಸಿ ಮನಗಂಡ ತಯಾರು ಮಾಡ್ದ ಕುದುರೆ.
ಹೌದು.
ಮುಂದೊಂದು ಏನದ ಕೇಸ್ ಬತ್ರಿ ಪೊಲೀಸ್ ಠಾಣಕ.
ಹೌದು.
ಅದು ಶಿವರಾತ್ರಿ ಟೈಮ, ಎಲ್ಲಿ ಬೇಕಲ್ಲಿ ಕಣ ನಡೆದಿದ್ದು.
ಹೌದು ಹೌದ್ರಿಪ್ಪ.
ಫೌಜ್ದಾರ್ ಅಗದಿ ಲಗಾಮ್ ಹಾಕಿ, ತಡಿಗಿಡಿ ಹಾಕಿ ಕುದುರೆ ಮ್ಯಾಗ ಕೂತು ಬಿಟ್ನಪ್ಪ PSI.
ಹೌದು ಹೌದ್ರಿಪ್ಪ.
ಅಗದಿ ಸರಿಯಾಗಿ ಬತ್ರಿ ಊರ ದಾಟಿ ಏರ್ ಹತ್ತುತನ.
ಹೌದು ಹೌದು, ಹೊಲಗಳು ಹತ್ತುತ್ತಾನ.
ಅಲ್ಲಿ ಹೋಗಿ ಏರಿಗೆ ಹೋದ ಕಡಲೆ ಕುರ್ಸಾಲ ಕುದುರೆ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ, ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ನೋಡ್ಲಕತ್ರಿ.
ಕರಿಬಿರಿ ಕರಿಬಿರಿ ನೋಡ್ಲಕತ್ತು.
ಬೆಕ್ಕದಟ್ಟು ಹೊಡೆದ ಇವ PSI.
ಹೌದು.
ಹೋಲಕ್ ತಯಾರಿಲ್ಲ ಕುದುರೆ.
ಹೌದು ಹೌದ್ರಿಪ್ಪ.
ಮುಂದೊಂದು ಎರಡು ಮೂರು ನಂಬರ್ ಮ್ಯಾಗ ಒಬ್ಬ ರೈತ ತೂರ್ಲಕತ್ತಿದ್ರಿ, ಕಣ ರಾಶಿ ತೂರ್ಲಕತ್ತಿದ್ದ.
ಹೌದು.
ಇವ ಏನು ಮಾಡಿದ್ರು ಕೇಳಿಲ್ರಿ ಪೂಜಾರಿ ಅವರು, ಕುದುರೆ ತಗೊಂಡು ಹೋಗ್ಬಿಡ್ತು ಕಣಕ.
ಹೌದು ಹೌದು, ಸೀದಾ ಕಣಕ್ಕೆ.
ಅವ ತೂರ್ಲಕತ್ತಿದ್ದ, ಅವನಿಗೆ ಬಯಲು ಕಡೆ ಬಂದಂಗ ಐತ್ರಿ ರೈತಗ.
ಹೌದು ಹೌದ್ರಿಪ್ಪ, ಪೊಲೀಸ್.
ಯಪ್ಪ, PSI ಗಾಡಿ ನನ್ನ ಕಡೆ ಯಾಕೆ ಬತ್ತು ಯಪ್ಪ, ನಾ ಏನು ಮಾಡೀನಿ ಅಂದವ.
ಹೌದು.
ಯಾಕ್ರಿ ಸಾಹೇಬ್ರ ನಮಸ್ಕಾರ, ಈ ಕಡೆ ಬಂದಿರಿಲ್ಲ?
ಹೌದು ಹೌದ್ರಿಪ್ಪ.
ಏ ನಾ ಏನು ಬರ್ಬೇಕಂತ ಬಂದಿಲ್ಲ ಓ ಮಾರ, ಈ ಕುರ್ಸಾಲೆ ಕುದುರೆ ತೊಗೊಂಬಂದದ ಅಂದವ.
ಹೌದು.
ಅವಾಗ ಶಾಣೆ ಇದ್ದ ರೈತ. ಹಿಂದೆ ಭಾಳ ಶಾಣೆರಿದ್ರು ರೈತರು. ಸಾಹೇಬ್ರ, ಸಿಟ್ಟಿಗೆ ಬರಬೇಡ್ರಿ, ನಾ ಒಂದು ಮಾತು ಹೇಳ್ತೀನಿ, ಅಟ್ಟಾದ್ರೆ ಮಾತ್ರ ಕುದುರೆ ಹೋಗ್ತದೆ ಇಲ್ಲಿ ಅಂದವ.
ಹೌದು ಹೌದ್ರಿ.
ಏನಪ್ಪ ಹೇಳು ಅಂದ.
ಹೌದು.
ನೋಡ್ರಿ, ಇದು ಸ್ವಾಮಿಗಳ ಬಲ್ಲಿ ಕುದುರೆ ಅಂತ ಹೇಳ್ತಿರಲ್ಲ, ಸ್ವಾಮಿಗಳು ಅಂದ್ರೆ ಕಣ ಕಣ ತಿರುಗಾಡಿರ್ತಾರ.
ಹೌದು.
ನೀವು ಕಣದಾಗ, ನನ್ನ ಕಣದಾಗ ಒಂದು ಮೂರು ಬಗಸಿ ದಾರ ತೊಗೊಂಡ್ರಿ ಅಂದ್ರೆ ಕುದುರೆ ಹೋಗ್ತದೆ, ಇಲ್ಲ ಹೋಗಲ್ಲ ನಾವು.
ಹೌದು ಹೌದು ಹೌದು, ಹಂಗೆ ಇದು.
ಇನ್ನು ಅನಿವಾರ್ಯ ಐತ್ರಿಪ್ಪ, ಮಾಡೋದೇನು?
ಹೌದು.
ಇಲ್ಲಿ ಠಾಣದ PSI ಇದ್ದಿರ್ಬೇಕು, ಅಲ್ಲಿ ಹುಡಿ ಒಡ್ಬೇಕಾಯ್ತ್ರಿ.
ಹೌದು.
ಮೂರು ಬಗಸಿ ಕೊಟ್ಟಗಳ ಕುರ್ಸಾಲ ಕುದುರೆ ರೈಟ್ ಹೊಂಡ್ತು.
ಹೌದು.
ಏ ಇವನವನು ಇಂಥ ಕುದುರೆ ಇರಬಾರ್ದು ಅಂತ ಹೇಳಿ ಮರುದಿನ ಸಂತಿಗೆ ತಂದು ಮಾರಿಬಿಟ್ನಂತ.
ಹೌದು ಹೌದ್ರಿಪ್ಪ.
ಅದಕ್ಕೆ ಇಲ್ಲಿ ಕವಿ ಏನು ಹೇಳ್ತಾನ?
ಏನಾಯ್ತನ್ರಿ?
ಸ್ವಾಮಿ ಕುದುರೆ ಫೌಜಾರ ಕುದುರಿ ಕತಿ ಹೇಳ್ದಂಗೆ ಆದೀತು.
ಹೌದು.
ಏ ನಿಂದ ನಿನಗೆ ಗುರ್ತಿಲ್ಲ ಅಂದಾಗ ದೇವರು ಹ್ಯಾಂಗ ಸಿಗ್ತಾನ ನಿನಗ? ಕುರುಡ ಕ್ವಾಟಗ ಸಿಗಿಬಿದ್ದಂಗ ನಿನ್ನ ಹಣಿಬಾರ. ನಿಂದ ನೀನು ಖರೆ ನೋಡ್ಕೋ ತಂಗಿ ಕಾಣ್ತಾನ ದೇವರ. ಕಣ್ಣಾಗ ಕಣ್ಣಿಟ್ಟು ನೋಡ್ಕೋ ತಂಗಿ ಕಾಣುವುದು ಪೂರ. ಸರ್ವರ ತಾಯಿ ತಂದಿ ಅವನೇ, ದೇವರೊಬ್ಬನೇ ಅದಾನ ಹುಡಗಿ.
ಹೌದು.
ತಿರುಗಿ ಕೇಳಿದ್ರೆ ನಾಲಿಗೆಗೆ ಉಪ್ಪಿನಕಾಯಿ ತೆಕ್ತಾರ. ನಿಮ್ಮ ದೇವರ ಸತ್ಯ ಇದ್ರ ಯಾರಿಗವ ಕಾಣಿಸ್ಯಾನಂದಿ?
ಹೌದು. ಹೌದ್ರಿ, ಕೇಳ್ಯಾರ.
ಸಿದ್ದರಾಮಗ ಮಲ್ಲಯ್ಯಾಗಿ ಎತ್ತಿ ಹಿಡದಾನ. ಏ ನಾವ ಅವನು ದೇವರ ಕಲಿನಾಥ ಕೊಡಗು ಸೀನ ಹಾಲ ಸವಿಧಾನ. ದೇವರ ಭೀಮಸಾಯಿತಿದ್ದ ಗದ ಎತ್ತಿ ಹಿಡದಾನ. ಸಾವಿನಿಂದ ಮಾರ್ಕಂಡನ ಶಿವ ಬಂದು ಉಳಿಸಿಲ್ಲೇನ?
ಹೌದು.
ಸವಿಲಾರ್ದ ಚಿರಂಜೀವಿ ಭಾಗ್ಯ ನೀಡ್ಯಾನ. ಸಾವಿನಿಂದ ಮಾರ್ಕಂಡನ ಬಂದು ಶಿವ ಉಳಿಸಿಲ್ಲೇನ?
ಹೌದು.
ಸವಿಲಾರ್ದ ಚಿರಂಜೀವಿ ಭಾಗ್ಯ ನೀಡ್ಯಾನ. ಅಂದ್ರೆ ಎಷ್ಟೋ ಮಂದಿ ದೇವರಲ್ಲಿ ದುಡ್ಕೊಂಡವರು ಏನೇನೋ ಭಾಗ್ಯ ಪಡ್ಕೊಂಡಾರ.
ಹೌದು ಹೌದ್ರಿ.
ಅವರು ಭೇಟಿ ಆಗಿಲ್ಲಲ್ರಿ ವಿದ್ಯಾಸಿ ಅಕ್ಕಗ.
ಹೌದು.
ಭೇಟಿ ಆದ್ರೆ ಆಕಿ ಹಿಂಗೆ ಮಾತಾಡ್ತಿದ್ದಿಲ್ಲ.
ಹೌದು.
ಇವರು ಹೆಚ್ಚು ಕಡಿಮೆ ಏನ್ರಿ ಆದ್ರೆ ಸಹಿತ ಹಿರಿಗುಡ್ಡ ಸೌದತ್ತಿ ಎಲ್ಲಮ್ಮಿಗೆ ಹೋಗೋರು ಇವರು.
ಹೌದು ಹೌದ್ರಿಪ್ಪ.
ಎಲ್ಲಮ್ಮ ನಿನ್ನ ಪಾದಕ್ಕೆ ಉದೋ ಉದೋ ಗದ್ದೆ ಕಚ್ಚೋದು, ಎಲ್ಲಮ್ಮ ನಿನ್ನ ಪಾದಕ್ಕೆ ಉದೋ ಉದೋ ಗದ್ದೆ ಕಚ್ಚೋದು ಅಂತೇಳಿ.
ಹೌದು.
ಈ ಕಡೆ ರೇವಣಾದ್ಯರ ಕಡೆ ಇಂಥಲ್ಲೆಲ್ಲ ಈ ಕಡೆ ಬಂದ್ರೆ ಗೊತ್ತಾಗ್ತದೆ ಅದು.
ಹೌದು ಹೌದ್ರಿಪ್ಪ.
ಅದಕ್ಕೆ ಭಾಳ ವಿಪರೀತವಾದಂಥ ಶರಣರಾಗಿ ಹೋಗ್ಯಾರ ತಂಗಿ, ನಿನಗೆ ಗೊತ್ತಿಲ್ಲ.
ಹೌದು.
ಆವಾಗ ಮೂಲತತ್ವದ ಉಪದೇಶ ಮಾಡಿದ ಕ್ಷಣ ಮಚ್ಚೀಂದ್ರನಾಥರು ಶಿಷ್ಯ ಗೋರಖಕ್ಕೆ ಬಿಟ್ಟು ಹೋಗಿಬಿಟ್ರು.
ಹೌದು ಹೌದ್ರಿಪ್ಪ, ಏನೈತ್ರಿ?
ಸ್ತ್ರೀ ದೇಶದೊಳಗೆ ಹೋಗಿ ಸೇರ್ಕೊಂಡು ಬಿಟ್ಟ. ಕೇಳುವಂಥ ಮಾತಿದು.
ಹೌದು.
ಯಾಕಂದ್ರೆ ದೇವ್ರು ಯಾರಿಗೇನು ಕೊಟ್ಟನಂತ ಕೇಳ್ತಾಳಲ್ಲಿಕ್ಕೆ Vidyashree.
ಹೌದು.
ಅವಾಗ ಭಯಂಕರ ದುಡುಕಿ ಘೋರ ಘೋರ್ಕೊಂಡು ನಮ್ಮಪ್ಪ ನನಗೇನು ಉಪದೇಶ ಮಾಡಿ ಆಶೀರ್ವಾದ ಮಾಡಿದವ ಎಲ್ಲದಾನು ಏನು ಸುದ್ದಿ ಅಂತ ಹೇಳಿ ಒಳಗಿನ ನೆದರ ಹಚ್ಚದ.
ಹೌದು. ಹೌದು.
ಸ್ತ್ರೀ ದೇಶದೊಳಗಿದ್ದ ಮಚ್ಚೀಂದ್ರನಾಥ.
ಹೌದು.
ಅವಾಗ ಇನ್ಹ್ಯಾಂಗೆ ಮಾಡ್ಬೇಕಲ್ಲಿ, ಈ ಪುರುಷ ರೂಪದಿಂದ ಹೋದ್ರೆ ಅಲ್ಲಿ ನನಗೆ ಬಿಡಂಗಿಲ್ಲ, ಹ್ಯಾಂಗೆ ಮಾಡ್ಬೇಕಂತ ತಿಳಿದುಕೊಂಡು ಈ ದಾಸರು ಕೂಡ ಗೆಳತನ ಕಟ್ಟದನ್ರಿಪ್ಪ ಗೋರಖನಾಥ.
ಹೌದು. ಹೌದು ಹೌದ್ರಿಪ್ಪ.
ಮೃದಂಗ ಬಾರ್ಸಲಾಕ ಅವ್ರ ಕಂಪನಿಯಾಗ ಸೇರ್ಕೊಂಡ ಸೀರೆ ಉಟ್ಕೊಂಡು.
ಹೌದು.
ಸೀರೆ ಮಾಡ್ದವನು ಅವನೇ, ದೋತ್ರ ಮಾಡ್ದವನು ಅವನೇ.
ಹೌದು.
ಹೆಣ್ಮಕ್ಳಿಗೆ ಎಲ್ಲಾರು ಸೀರೆ ನೇಲಕ್ಕೆ ಬಂದದ್ರಿ?
ಹೌದು ಹೌದ್ರಿಪ್ಪ.
ಇಲ್ಲೇ ಸೋಮ ಸೀರೆ ಸೀರೆ ಅಂತ ತಿಳ್ಕೊಂಡು ತಲೆ ಕೆಟ್ಟದ.
ಹೌದು.
ಸೀರೆ ಮಾಡ್ದವನು ನಮ್ಮ ಅಪ್ಪನೇ, ಧೋತ್ರ ಮಾಡ್ದವನು ನಮ್ಮ ಅಪ್ಪನೇ.
ಹೌದು.
ಅವ ಸರ್ವಜ್ಞ ಮೂರ್ತಿ.
ಹೌದು ಹೌದ್ರಿಪ್ಪ.
ಅವಾಗ ಮೃದಂಗ ಹಾಯ್ಕೊಂಡು ಆ ಸ್ತ್ರೀ ದೇಶದಾಗ ಹೋದ.
ಹೌದು.
ಅಕ್ಕಿ ಮುಖ್ಯ ರಾಣಿ ಇದ್ದಕ್ಕಿನೇ ಮಾಡ್ಕೊಂಡಿದ್ದಳು ಅವನಿಗೆ ಮಚ್ಚಿಂದ್ರ.
ಹೌದು.
ಅಲ್ಲಿ ಹೋದಗಳಿಗೆ ತಿಳಿತಿವನಿಗೆ ಇಲ್ಲಿ ಅದಾನ ನಮ್ಮ ಅಪ್ಪ ಅಂತೇಳಿ.
ಹೌದು. ಏನ್ ಮಾಡ್ತಾರ್ರಿ?
ಅವಾಗ ಇಲ್ಲಿ ತಾಳಿಗನು ಬರಬರಿ ಆಗ್ಬೇಕ್ರಿ ಅದು.
ಹೌದು.
ಮೃದಂಗ ಬಾರ್ಸೋದು.
ಹೌದು.
ಅದ್ರೊಳಗೆ ಏನಂತ ಹೇಳಿ ಬಾರ್ಸ್ಲಕತ್ತೀವ?
ಏನತ್ರಿ?
ಘೋರಕ ಆಯ ಮಚ್ಚಿಂದ್ರ ಆವ್, ಘೋರಕ ಆಯ ಮಚ್ಚಿಂದ್ರ ಆವ್ ಅಲ್ಲಕತ್ತ.
ಹೌದು.
ತಾಳ ಬರಬರಿನೇ. ಅವಾಗ ಮಚ್ಚಿಂದ್ರನಾಥ ಅಂದ, ಏ ಆ ಡೋಲ್ ಬಡಿಯುವಂಥ ಹೆಣ್ಮಗಳಿಗೆ ಒಳಗೆ ಕಳ್ಸಂದ ಅವ ತಿಳಿತು.
ಹೌದು ಹೌದು ಹೌದ್ರಿಪ್ಪ.
ಇಟ್ಟೇ ಪರ್ಮಿಷನ್ ಬೇಕಾಗಿತ್ತು ಗೋರಖನಾಥಗ.
ಹೌದು.
ಅವಾಗ ಹೋಗಿ ಸಾಷ್ಟಾಂಗ ಹಾಕಿ ಆನಂದಾಶ್ರು ಸುರಿಸಿಬಿಟ್ಟ ಗುರುವಿನ ಪಾದ ತೊಯತನ.
ಏನಾಯ್ತ್ರಿ ಮುಂದ?
ಯಪ್ಪ ಏನು ಮಾಡೋದು, ನನಗೆ ಮೂಲ ತತ್ವದ ಉಪದೇಶ ಮಾಡಿದ ಕ್ಷಣ ಬಂದವ ದರ್ಶನ ಇಲ್ಲ ಏನೂ ಇಲ್ಲ ಗುರುನಾಥ, ಹಿಂಗಾದ್ರೆ ಹೆಂಗಪ್ಪ?
ಹೌದು. ಹೌದು ಹೌದ್ರಿ.
ಅದಕ್ಕೆ ಜ್ಞಾನಿಗಳು ಹೇಳ್ಯಾರ ಸಾರಿ ಸಾರಿ ಇಲ್ಲಿ ಸಂಗೋಗಿಯೊಳಗೆ ಎಂಥ ಭಜನಿ ಸಂಘದಲ್ಲಿ ಅವ್ರು ಅದಾರೋ ಇಲ್ಲೋ ಬಡಿಗೌಡ್ರದು ಇರಲಿ.
ಹೌದು ಹೌದ್ರಿಪ್ಪ.
ಅದಕ್ಕೇನು ಹೇಳ್ತಾರೆ, ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗವನ್ನು ದೊರಕುವುದುಂಟೇಳ ಆತ್ಮ ಅಂತ ಕೇಳ್ತಾರೆ ಅವರು.
ಹೌದು. ಹೌದು ಹೌದ್ರಿಪ್ಪ.
ಹಿಂದೆ ಮಾಡಿದ ಪುಣ್ಯ ಹಿಂದುಂಡುಡಬೇಕು ಆತ್ಮ, ಹಿಂದೆ ಮಾಡಿದ ಪುಣ್ಯ ಮುಂದುಂಡುಡಬೇಕು ಆತ್ಮ.
ಹೌದು.
ಸಂದೇಹವಿಲ್ಲದಕ್ಕೆ ಹಿಂದೂ ಧರ್ಮ ಹಾನಿಯಾಗಿ ಅಂತ ಹೇಳ್ತಾರೆ ಅವ್ರು, ಪ್ರಮಾಣ ಮಾಡಿ ಹೇಳ್ಯಾರ.
ಹೌದು ಹೌದ್ರಿ.
ಹರಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖ ಭೋಗವನ್ನು ದೊರಕುವುದುಂಟೇಳ ಆತ್ಮ ಅಂತೇಳಿ.
ಹೌದು.
ಆವಾಗ ಏನದ, ಅವನಿಗೆ 2 ದಿವಸ ಇಟ್ಕೊಂಡು ಅವಾಗ ತಯಾರು ಮಾಡಿದಾಗ ನಡಿಯಪ್ಪ ನನ್ನ ಕೂಡ ಅಂತ ಹೇಳಿ ತಯಾರು ಮಾಡಿದ.
ಹೌದು.
ಆಕೆ ರಾಣಿ ಏನು ಮಾಡಿದಳ್ರಿ, ಏನಾರ ಹಾದಿ ಖರ್ಚಿಗೆ ಇವ್ರಿಗೆ ಮುಂದೆ ಬರ್ತದೆ ತಿಳ್ಕೊಂಡು ಒಂದು ಬಂಗಾರದ ಗಟ್ಟುನೇ ಇವ್ರ ಜೋಳಿಗ್ಯಾಗ ಹಾಕಿದ್ರು.
ಏನ್ ಮಾಡ್ತಾಳ್ರಿ? ಮುಂದೆ ಏನಾಯ್ತ್ರಿ?
ಯಾರ ಜೋಳಿಗ್ಯಾಗ ರೀ? ಮಚ್ಚೀಂದ್ರನಾಥನ ಜೋಳಿಗ್ಯಾಗ.
ಹೌದು.
ಇಬ್ಬರು ಗುರು ಶಿಷ್ಯರು ಕೂಡಿ ಹೊಂಟಿದ್ರು.
ಏನಾಯ್ತ್ರಿ?
ಹೊತ್ತು ಹೋಯ್ತಂದ್ರೆ ಏನು ಮಾಡವ ಮಚ್ಚೀಂದ್ರನಾಥ, ಹಿಂದೊಮ್ಮ ನೋಡವ ಮುಂದೊಮ್ಮ ನೋಡವ. ಅವಾಗವ ಅಂದ, ಹರಿಹರ ಬ್ರಹ್ಮಾದಿಗಳಿಗಿಂತಲೂ ಜಗತ್ತದೊಳಗೆ ಹೆಚ್ಚಿನ ವಸ್ತು ಏನೂ ಇಲ್ಲತ್ತ ಶ್ರುತಿಗಳ ಉಗಮದ.
ಏನಂತಾರ್ರಿ? ಹೌದು ಹೌದ್ರಿ.
ನಮ್ಮಪ್ಪನಿಗಿಂತಲೂ ಹೆಚ್ಚಿನ ವಸ್ತು ಜೋಳಿಗ್ಯಾಗ ಏನದ ನೋಡ್ಬೇಕಂತ ಅವನಿಗೆ ಚಿಂತೆ ಹತ್ತು ಗೋರಖನಾಥ.
ಹೌದು ಹೌದ್ರಿ.
ಅವಾಗ ಮುಂದಲ್ಲಿ ಒಂದು ಸರ್ವರ ತಂಬಿ ತೊಗೊಂಡು ಬತ್ರಿ ಮಚ್ಚೀಂದ್ರನಾಥಗ.
ಹೌದು.
ಏ ಜರ ಜೋಳಿಗೆ ನೋಡಪ್ಪ, ನಾ ಜರ ಹೋಗಿ ಬರ್ತೀನಿ ಹೊರಗಡೆ ಅಂದರು.
ಹೌದು.
ಹೋಗಿ ಬಾಯಪ್ಪ, ಇದು ಒಳ್ಳೆ ಸಮಯ ಅಂದವು.
ಹೌದು.
ಅವ್ರು ತಂಬಿ ತೊಗೊಂಡು ಹೋಗಿಬಿಟ್ರು. ಆ ಜೋಳಿಗೆ ತೆಗೆದು ನೋಡ್ತಾನ, ಅದ್ರ ಬಂಗಾರ ಗಟ್ಟು ಇತ್ರಿ.
ಏನ್ ಮಾಡ್ತಾರ್ರಿ?
ಇವನು ಇದೇ ನಮ್ಮ ಅಪ್ಪಗೆ ಹಿಂಗೆ ಕಲ್ಮಶ ತಂದಲ್ಲ ತಿಳ್ಕೊಂಡು ಆ ಬಂಗಾರ ಗಟ್ಟು ತೊಗೊಂಡು ಆ ಮಡುವನೇ ಒಗೆದು ಬಿಟ್ಟು ಗೋರಖನಾಥ.
ಹೌದು ಹೌದ್ರಿಪ್ಪ.
ಒಗದು ಅದರಟ್ಟೆ ಒಂದು ಕಲ್ಲು ಹಾಕಿಬಿಟ್ಟ ಅವನು ಬರುದ್ರ ಜೋಳಿಗ್ಯಾಗ.
ಹೌದು ಹೌದ್ರಿ.
ಕೈಕಾಲು ಮುಖ ತೊಕೊಂಡು ಮಚ್ಚಂದ್ರನಾಥ್ ಹಂಗೆ ಎತ್ತದಕ್ಕೆ ಜೋಳಿಗೆ ಬರಬರಿ ಇತ್ತು ಕಾಟ.
ಹೌದು.
ಹಂಗೆ ಹಾಯ್ಕೊಂಡು ಹೊಂಟ.
ಹೌದು.
ಸೂರ್ಯ ಮುಳುಗುವಂಥ ಸಮಯದೊಳಗೆ ಹಿಂದೆ ಮುಂದೆ ನೋಡೋದು, ಹಿಂದೆ ಮುಂದೆ ನೋಡೋದು, ಮುಂದೆ ಹೋಗೋದು ಮಾಡ್ಲಕತ್ತಿದ್ದ.
ಏನಾಯ್ತ್ರಿ?
ಗೋರಖನಾಥ ಏನಂದ, ಗುರುಗಳೇ ನೀವೇನು ಹಿಂದೂ ನೋಡಬೇಡ್ರಿ ಮುಂದೂ ನೋಡಬೇಡ್ರಿ, ಅದು ನೋಡೋದು ಅಲ್ಲೇ ಮಡುವನ್ಯಾಗ ಹೋಗ್ಯದ ಅಂದ ನಾವು.
ಹೌದು.
ಅವಾಗ ಎದಿ ಧಕ್ಕತ್ರಿ, ಜೋಳಿಗೆ ಕೈ ಹಾಕೊಂಡು ನೋಡ್ತಾನೆ, ಒಳಗೆ ಕಲ್ಲದ.
ಹೌದು.
ಎದಿ ಎದಿ ಹೊಡ್ಕೊಳಕತ್ತನ್ರಿ.
ಹೌದು.
ಯಾಕೋಯಪ್ಪ ಅಂದ. ಹಿಂಗೋ ನಿಮ್ಮ ಅವ್ವ ಬಂಗಾರದ ಗಟ್ಟು ಕೊಟ್ಟಿದಳು, ಹಿಂಗೆ ನಿನಗೆ ಬಂಗಾರ ಬೇಕಿಲ್ಲ ಅಂತ ಕೇಳ.
ಹೌದು ಹೌದ್ರಿ.
ಹೌದು, ಆಶೀರ್ವಾದ ಮಾಡು ನೀನು.
ಹೌದು.
ಅದಕ್ಕೆ ಬಸವಣ್ಣ ಹೇಳಿದ, ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹೈನವಾಗುವುದಯ್ಯ, ನೀನು ಒಲಿತಾರೆ ವಿಷವು ಅಮೃತವಾಗುವುದಯ್ಯ, ನೀನು ಒಲಿತಾರೆ ಸಕಲ ಪಡಿ ಪದಾರ್ಥಗಳು ಅದರಿಂದ ನೋಡ ಕೂಡಲ ಸಂಗಮ ದೇವತೆ ಹೇಳ್ತಾರ.
ಏನಂತಾರ್ರಿ? ಹೌದು. ಹೌದು ಹೌದ್ರಿಪ್ಪ.
ಶೀಶಿನ ಸಲಾಕಿಗಳದಾವ ಇವು, ಮಾತಲ್ಲ.
ಹೌದು.
ಇದಕ್ಕೆ ದೃಷ್ಟಾಂತ ಅದಾವ ದಡ.
ಹೌದು.
ಅದಕ್ಕೆ ಮುಂದೇನದ, ಗುರುವಿಗೆ ಸಾಷ್ಟಾಂಗ ಹಾಕಿದ. ಗುರು ತ್ರಿಕರಣ ಪೂರ್ವಕವಾಗಿ ಆಶೀರ್ವಾದ ಮಾಡಿದ.
ಹೌದು.
ಅಲ್ಲೇ ಒಂದು ಗುಡ್ಡ ಇತ್ತು, ಏರಿ ಕಾಲ್ ಮಾಡದ ಗೋರಖನಾಥ ಅದ್ರ ಮ್ಯಾಗ ಹುಚ್ಚು ಒಯ್ದ ಗುಡ್ಡ ತಲೆ ಮ್ಯಾಗ ಹೋಗಿ ಇಡೀ ಗುಡ್ಡನೇ ಬಂಗಾರ ಆಗಿಬಿಡ್ತು.
ಹೌದು. ಹೌದು ಹೌದ್ರಿಪ್ಪ.
ಎಷ್ಟು ಬೇಕು ಯಪ್ಪ ಬಂಗಾರ ತಗೋ ಅಂದ.
ಹೌದು.
ಅದಕ್ಕೆ ಗುರುವಿನಕ್ಕಿಂತಲೂ ಶಿಷ್ಯ ಹೆಚ್ಚಾದ್ರೆ ಗುರುವಿಗೆ ಆಗೋದು ಕೈಲಾಸ ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದು ಹೌದ್ರಿ.
ಇಂಥ ಶಕ್ತಿಯದ ಪುರುಷನಲ್ಲಿ ಯಾರಿಗೇನು ಕೊಟ್ಟಾನಂದ್ರೆ ಬರೀ ಅವ್ರ ಭಕ್ತರ ಕೈಯಾಗಿ ಹಿಂಗಾಗೈತಿ.
ಹೌದು ಹೌದ್ರಿಪ್ಪ. ಹೌದು.
ಮುಂದೆ ಅವಂದು ವಿಚಾರ ಮಾಡಿದ್ರೆ ಅದಕ್ಕೆ ಚೌಡಯ್ಯನವರು ಒಂದು ವಚನದೊಳಗೆ ಹೇಳ್ತಾರೆ.
ಏನಂತಾರ್ರಿ?
ಗದ್ದಲ ಮಾಡಬೇಡ್ರಿ ಬಾಬಾ, ಈ ಕಡೆ ಯಾಕೆ ಮಾತಾಡ್ಲಾಕತ್ತೀರಿ? ಇರಿವಿ 84 ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸುವನು ಬ್ರಹ್ಮನು ಘನವಯ್ಯ.
ಹೌದು.
ಬ್ರಹ್ಮನು ಘನವೆಂದರೆ ಬ್ರಹ್ಮನು ಘನವಲ್ಲ.
ಏನಂತಾರ್ರಿ ಮುಂದ?
ಆ ಬ್ರಹ್ಮನು ಕಮಲದಲ್ಲಿ ಹುಟ್ಟಿದನು, ಕಮಲ ಘನವಯ್ಯ.
ಹೌದು.
ಕಮಲ ಘನವೆಂದರೆ ಕಮಲ ಘನವಲ್ಲ.
ಮುಂದೇನಂತಾರಿಪ್ಪ?
ಆ ಕಮಲವು ಕೆಸರಿನಿಂದಾದದ್ದು, ಕೆಸರು ಘನವಯ್ಯ.
ಹೌದು ಹೌದ್ರಿ.
ಕೆಸರು ಘನವೆಂಬೆ ಕೆಸರು ಘನವಲ್ಲ.
ಹೌದು.
ಆ ಕೆಸರು ನೀರಿನಿಂದಾದದ್ದು, ನೀರು ಘನವಯ್ಯ.
ಹೌದು ಹೌದ್ರಿ.
ನೀರು ಘನವೆಂದರೆ ನೀರು ಘನವಲ್ಲ.
ಮುಂದೇನಂತಾರ್ರಿ?
ಆ ನೀರು ಸಮುದ್ರದಲ್ಲಿ ಪುಟ್ಟಿತು, ಸಮುದ್ರ ಘನವಯ್ಯ.
ಹೌದು ಹೌದಪ್ಪ.
ಸಮುದ್ರ ಘನವೆಂದರೆ ಸಮುದ್ರ ಘನವಲ್ಲ.
ಹೌದು.
ಆ ನಮ್ಮ ಅಗಸ್ತ್ಯ ಮಹರ್ಷಿಗಳು ಕುಡಿದು ಬಚ್ಚಲು ಮಾಡಿದ್ರತ್ರಿ ಮೂರೇ ಗುಟುಕನ್ಯಾಗ ಸಮುದ್ರ.
ಹೌದು ಹೌದ್ರಿಪ್ಪ.
ನಮ್ಮ ಅಗಸ್ತ್ಯ ಮಹರ್ಷಿಗಳು ಘನವಯ್ಯ.
ಮುಂದೇನಂತಾರ್ರಿ?
ಅಗಸ್ತ್ಯ ಮಹರ್ಷಿಗಳು ಘನವೆಂದರೆ ಅಗಸ್ತ್ಯ ಮಹರ್ಷಿಗಳು ಘನವಲ್ಲ.
ಹೌದು.
ಆ ನಮ್ಮ ಅಗಸ್ತ್ಯ ಮಹರ್ಷಿಗಳು ಕುಂಭದಲ್ಲಿ ಹುಟ್ಟಿದರು, ಹೊಟ್ಟಿ ಘನವಯ್ಯ.
ಹೌದು.
ಹೊಟ್ಟಿ ಘನವೆಂದರೆ ಹೊಟ್ಟಿ ಘನವಲ್ಲ.
ಹೌದು.
ಈ ಶರೀರವು ಭೂಮಿಯಿಂದ ಆದದ್ದು, ಭೂಮಿ ಘನವಯ್ಯ.
ಹೌದು.
ಭೂಮಿ ಘನವೆಂದರೆ ಭೂಮಿ ಘನವಲ್ಲ.
ಹೌದು ಹೌದ್ರಿ.
ನಮ್ಮ ಆದಿಶೇಷನ ಹೆಡಿಗೆ ಮೊಳಕಮ್ಮಾದಿತ್ತು ಭೂಮಿ, ನಮ್ಮ ಆದಿಶೇಷನು ಘನವಯ್ಯ.
ಹೌದು ಹೌದ್ರಿ.
ಆದಿಶೇಷನು ಘನವೆಂದರೆ ಆದಿಶೇಷನು ಘನವಲ್ಲ.
ಹೌದು.
ಪಾರ್ವತಿ ದೇವಿಯ ಕಿರುಬಳಿನ ಉಂಗುರಕ್ಕೆ ಮೊಳಕಮ್ಮಾದನು ಆದಿಶೇಷ, ನಮ್ಮ ಪಾರ್ವತಿ ದೇವಿಯು ಘನವಯ್ಯ.
ಹೌದು ಹೌದ್ರಿಪ್ಪ.
ಪಾರ್ವತಿ ದೇವಿಯು ಘನವೆಂದರೆ ಪಾರ್ವತಿ ದೇವಿಯು ಘನವಲ್ಲ.
ನಮ್ಮ ವಿಶ್ವರೂಪ ಶಿವನ ಎಡದೊಡೆ ಹೊರತ ಬಲದೊಡೆ ಗುರ್ತಿಲ್ಲ ತಕಿಗೆ.
ಹೌದ್ ಹೌದ್ರಿ.
ಎಡಕ್ಕೆ ಬಿಟ್ಟು ಬಲಕ್ಕೆ ಏನವ ಸಲಕರಣೆಗಳು ಗೊತ್ತಿಲ್ಲತ್ತ ಪಾರ್ವತಿಗೆ.
ಹೌದ್ ಹೌದ್, ಸಾಮಾನ್ಯ ಗೊತ್ತಿಲ್ಲ.
ನಮ್ಮ ಶಿವನು ಘನವಯ್ಯ.
ಹೌದ್.
ಶಿವನು ಘನವೆಂದು ಕೈ ಎತ್ತಿ ಹೇಳಿದ ಆತ ನಮ್ಮ ಅಂಬಿಗಾರ ಚೌಡಯ್ಯ ನಿಜ ಶರಣ ಅಂತ ಹೇಳ್ತಾರೆ.
ಹೌದ್ ಹೌದ್ರಿಪ್ಪ.
ಹುಡುಗಟಿ ದಗದ ಯಾಕ Vidyashree ಅಕ್ಕ, ವಚನ ಸುಳ್ಳಂದ್ರೆ ಜಗತ್ತೇ ಸುಳ್ಳು ಅಂತ ಹೇಳ್ತಾರ.
ಹೌದ್ ಹೌದ್ರಿಪ್ಪ.
ಅನುಭಾವಿಗಳ ಅನುಭವವೇ ವೇದ.
ಹೌದು.
ಅನುಭಾವಿಗಳ ಅನುಭವವೇ ಶಾಸ್ತ್ರ, ಅನುಭಾವಿಗಳ ಅನುಭವವೇ ಪುರಾಣ. ಭಾಳ ಎಚ್ಚರಿಕೆಯಿಂದ ಸಂಗೋಗಿಗೆ ಶಬ್ದಗಳು ಬಿಡು.
ಹೌದು.
ಹಾಂ, ಸೊಮ್ಮ ಹುಚ್ಚರಗತ್ಲೆ ಬಾಯಲ್ಲಿ ಏನ್ರಿ ಬಿಡ್ಲಕ್ಕೆ ಹೋಗ್ಬೇಡ.
ಹೌದು.
ಇಲ್ಲಿ ಶಾಣ್ಯರದಾರ, ನನಗೆ ಅಂಜಿ ಬಿಡ ಇದು ಮಾಡಬೇಡ. ನೀ ನನ್ನ ದಶಿಂದ ಹೇಳಕತ್ತಿಲ್ಲ ನಾ. ನನಗೆ ನೀ ಮತ್ತೆ ಸಭಾ ಮುಗಿದುಗಳಿಗೆ ನೀ ಬಂದು ತೆಕ್ಕಿ ಬಿದ್ದು ಹೊಡೆಯಲಕ್ಕ ಬಡಗಿಲೆ. ಆದ್ರೆ ಇಲ್ಲಿ ದೈವ ದೇವ್ರದ, ಇಲ್ಲಿ ಜ್ಞಾನಿಗಳದಾರ, ಅಭ್ಯಾಸಿಗಳದಾರ.
ಹೌದು.
7 ಕೋಟಿ ಎಲ್ಲ ಲಿಂಗಮುತ್ಯರ ಸ್ಥಾನದಲ್ಲಿ.
ಹೌದು.
ನೀ ಏನಾರ ಹಂಗೆ ಹಿಂಗೆ ಏನೇ ಮಾತಾಡಬೇಡ. ಲೈನ್ ಪ್ರಕಾರವಾಗಿ ಬಾ.
ಹೌದು.
ಲೈನ್ ಪ್ರಕಾರವಾಗಿ ಹಾಡು, ಏನು ತಪ್ಪಿಲ್ಲ.
ಹೌದು ಹೌದ್ರಿ.
ಅದಕ್ಕೆ ಏನು ತಾಳ ಹೆಣ್ಮಗಳು?
ಏನಂತಾರಪ್ಪ?
ನೇ ನಿಮ್ಮ ದೇವರ ಸತ್ಯ ಇದೆ, ನಿಮ್ಮ ದೇವರ ಅತಿ ಪ್ರೀತಿ ಯಾರ ಮ್ಯಾಗ ಅದ ನಂದಿ.
ಹೌದು.
ಸಂತ ತುಕಾರಾಮನಂತ ನಿಷ್ಕಾಮ್ಯ ಭಾವನ.
ಭಾವನಾ.